ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು ಕಾಂಚೀಪುರಂ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ₹6,220, 6220 ಆಗುತ್ತೆ. ಪ್ರತಿಯೊಂದು ಸೂಪರ್ಬ್ ಆಗಿದೆ ಕಲರ್ಸ್. ಸೊ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ. ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಫಸ್ಟ್ ಒನ್ ಲೈಟ್ ಪರ್ಪಲ್. ನೀವು ಈ ಥರ ವೀವಿಂಗ್ಸ್ ನೋಡ್ತಿದ್ದೀರಾ, ಮಲ್ಟಿ ರೇಷಮ್ ಥ್ರೆಡ್ದು ವೀವಿಂಗ್ಸ್ ಇರುತ್ತೆ. ಎರಡು ಕಡೆಗೂ ಟಿಶ್ಯೂ ಬಾರ್ಡರ್ ಇದೆ. ಈ ರೀತಿ ಬರುತ್ತೆ. ಟೀಲ್ ಬ್ಲೂ ಕಲರ್ದು ಪಲ್ಲು ಇದೆ. ಸೂಪರ್ಬ್ ಇದೆ ಕಲರ್ ಕಾಂಬಿನೇಷನ್. ಆ್ಯಂಡ್ ಇದು ಬ್ಲೌಸ್ ಈ ರೀತಿ ಬರುತ್ತೆ. 6220 ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಸೊ ನೆಕ್ಸ್ಟ್ ಕಲರ್ಗೆ ಹೋಗೋಣ. ಸೇಮ್ ಅದರಲ್ಲೇನೆ ಪಿಂಕ್ ಇದೆ. Pink and orange, magenta pink ಇದು ಆ್ಯಂಡ್ ಆರೆಂಜ್ ಕಲರ್. ಪಲ್ಲು ನೋಡಿ ಎಷ್ಟು ಯೂನಿಕ್ ಆಗಿದೆ. ಆ್ಯಂಡ್ ಆರೆಂಜ್ ಕಲರ್ ಬ್ಲೌಸ್ ಬರುತ್ತೆ. Next one coffee brown colour ಈ ರೀತಿ ಬರುತ್ತೆ. ಕಾಫಿ ಬ್ರೌನ್ ಕಲರ್ಗೆ ಗ್ರೀನ್ ಕಲರ್ದು ಪಲ್ಲು ಬರುತ್ತೆ. ಸೂಪರ್ಬ್ ಇದೆ ಕಲರ್ ಕಾಂಬಿನೇಷನ್. ಈ ಗ್ರೀನ್ ಕಲರ್ದು ಪಲ್ಲು ಆ್ಯಂಡ್ ಬ್ಲೌಸ್ ಬ್ಯೂಟಿಫುಲ್ ಕಾಣಿಸುತ್ತೆ. ಸಾರಿ ತುಂಬ ಸಾಫ್ಟ್ ಇರುತ್ತೆ, ಡ್ರೇಪ್ ಮಾಡೋದಕ್ಕೂ ಸಖತ್ ಈಸಿ ಆಗುತ್ತೆ. Wow, one more lovely colour combination. ಎಷ್ಟು ಚೆನ್ನಾಗಿದೆ ನೋಡಿ. ಅಕ್ವಾ ಗ್ರೀನ್ ಕಲರ್ ಬರುತ್ತೆ ಇದು. ಅಕ್ವಾ ಗ್ರೀನ್ಗೆ ಲ್ಯಾವೆಂಡರ್ ಕಲರ್, ಸೂಪರ್ಬ್ ಕಲರ್ ಇದೆ ಇದು ಕೂಡ. ಬ್ಲೌಸು ಲ್ಯಾವೆಂಡರ್ ಬರುತ್ತೆ. Next one navy blue, deep navy blue ಇದೆ ಈ ರೀತಿ. ಅದಕ್ಕೆ ಆರೆಂಜ್ ಕಲರ್ ಪಲ್ಲು. ಅವಾಗಲೇ ನೋಡಿರ್ತಾರ ರೇಷಮ್ ವೀವ್ಸ್ ಕೂಡ ಇದೆ ಸ್ಯಾರಿಲಿ. ಪಲ್ಲು ಆರೆಂಜಲ್ಲಿ ಬರುತ್ತೆ, ಬ್ಲೌಸ್ ಕೂಡ ಆರೆಂಜಲ್ಲಿ ಬರುತ್ತೆ. Next one light pink colour, ಅದಕ್ಕೆ ಗ್ರೀನ್ ಕಲರ್ದು ಪಲ್ಲು ಆ್ಯಂಡ್ ಬ್ಲೌಸ್. ಸೊ ಮುಂದಿನ ಸೀರೆಗೆ ಹೋಗೋಣ. Next one magenta. So ಅದಕ್ಕೆ ಡಾರ್ಕ್ ಮಸ್ಟರ್ಡ್ ಕಲರ್ದು ಪಲ್ಲು ಆ್ಯಂಡ್ ಬ್ಲೌಸ್ ಬರುತ್ತೆ. ಎರಡು ಕಡೆಗೂ ಟಿಶ್ಯೂ ಬಾರ್ಡರ್ಸ್ ಇರುತ್ತೆ. ಸೊ ಮುಂದಿನ ಸೀರೆ ಬ್ಲೂ, ಸೂಪರ್ ಕಲರ್ ಕಾಂಬಿನೇಷನ್ ಇದು ಕೂಡ. ಇದೊಂದೇ ಒಂದು ಫ್ಯಾಬ್ರಿಕ್ ಡೂಪಿಯಾನಲ್ಲಿ ಇದೆ ನಿಮಗೆ, ಪ್ಯೂರ್ ಡೂಪಿಯಾನ್ ಫ್ಯಾಬ್ರಿಕ್ ಅಲ್ಲಿ. ಈ ತರ ಸ್ಲಬ್ಸ್ ನೋಡ್ತಿರ್ಬೋದು. ಇದು dupion fabric, but sari soft ಇದೆ. ಸೊ ಇದು ಪಲ್ಲು. ಸೊ ಪಲ್ಲು ಲ್ಯಾವೆಂಡರ್ ಅಲ್ಲಿ ಇದೆ, ಬ್ಲೌಸ್ ಕೂಡ ಲ್ಯಾವೆಂಡರ್ ಅಲ್ಲಿ ಬರುತ್ತೆ. So next one golden beige colour, ಅದಕ್ಕೆ ಪರ್ಪಲ್ ಕಲರ್, ವೈನಿಶ್ ಪರ್ಪಲ್ ಕಲರ್ದು ಪಲ್ಲು ಅಂಡ್ ಬ್ಲೌಸ್ ಬರುತ್ತೆ. ಸೊ ಮುಂದಿಂದು ಪಿಕಾಕ್ ಗ್ರೀನ್. ಪಿಕಾಕ್ ಗ್ರೀನ್ ಕಲರ್ಗೆ ಸಕ್ಕತ್ತಾಗಿದೆ ಅಲ್ಲ, ಏನು ಕಲರ್ ಇದೆ ಗೊತ್ತಾ? ನಿಜವಾಗ್ಲೂ ನೋಡಿ, ವಿಡಿಯೋಗಿಂತ ನಿಜವಾಗ್ಲೂ ನೋಡೋಕ್ಕೆ ತುಂಬಾನೇ ಚೆನ್ನಾಗಿದೆ ಕಲರ್. ಅದಕ್ಕೆ ಒಂಥರ ಲೈಲ್ಯಾಕ್ ಕಲರ್ದು, ಡಾರ್ಕ್ ಲೈಲ್ಯಾಕ್ದು ಪಲ್ಲು ಆ್ಯಂಡ್ ಬ್ಲೌಸ್ ಬರುತ್ತೆ. Next purple colour. ಎಲ್ಲದಕ್ಕೂ ಟಿಶ್ಯೂ ಬಾರ್ಡರ್ಸ್ ಇದೆ. ಈ ರೀತಿ ಬರುತ್ತೆ. ಪರ್ಪಲ್ಗೆ ಪಿಂಕ್ ಕಲರ್, ಥರ ಲೈಟ್ ಲ್ಯಾವೆಂಡರ್ ಅಲ್ಲ, ಪಿಂಕು ಅಲ್ಲ, ಆನಿಯನ್ ಪಿಂಕು ಅಲ್ಲ, ಡಿಫ್ರೆಂಟ್ ಆಗಿದೆ ಪಲ್ಲು ಬ್ಲೌಸ್. ಸೊ ಈ ವಿಡಿಯೋದ ಕೊನೆಯ ಸೀರೆ light olive green. Light olive ಗ್ರೀನ್ಗೆ dual ಶೇಡಲ್ಲಿರೋದು light ಲ್ಯಾವೆಂಡರ್ದು pallu blouse ಬರುತ್ತೆ.
ಸೊ ಇದು ಪಲ್ಲು, ಬ್ಲೌಸ್ ಕೂಡ ನಿಮಗೆ ಡುವಲ್ ಶೇಡಲ್ಲಿ ಇರುತ್ತೆ. ಸೊ ಎಲ್ಲ ಪ್ರೈಸಸ್ಸು 6220 ಆಗುತ್ತೆ, 6220 ರೂಪಾಯಿ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದಾರ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಈ ಥರ ದಿನ ಹೆಚ್ಚಿನ ಕಲೆಕ್ಷನ್ಸ್ ನೋಡೋದಕ್ಕೆ ಶಾಪ್ ವಿಸಿಟ್ ಮಾಡಿ. Thank you.